ಹನೂರು ತಾಲೂಕಿನ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಂಡಿ ಹಣ ಎಣಿಕೆ ಕಾರ್ಯ ನಡೆದಿದ್ದು, ಇಪ್ಪತ್ತೈದು ದಿನದಲ್ಲಿ ಮೂರು ಕೋಟಿ ಹದಿಮೂರು ಲಕ್ಷದ ಒಂಬೈನೂರ ಮೂವತ್ತೊಂದು ರೂಪಾಯಿ ಸಂಗ್ರಹವಾಗಿದೆ. ಮಲೆ ಮಹದೇಶ್ವರ ಬೆಟ್ಟದ ಬಸ್ ನಿಲ್ದಾಣ ಬಳಿ ಇರುವ ವಾಣಿಜ್ಯ ಸಂಕೀರ್ಣ ಕಟ್ಟಡದಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲಿನಲ್ಲಿ ಹುಂಡಿಯ ಎಣಿಕೆ ಕಾರ್ಯ ನಡೆಯಿತು. ಅಮಾವಾಸ್ಯೆ ಹಾಗೂ ರಜಾ ದಿನಾಚರಣೆಗಳಲ್ಲಿ ಬಂದಂತಹ ಭಕ್ತಾದಿಗಳು ಹಾಗೂ ಕಾಲ್ನಡಿಗೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದರಿಂದ ದೇವಸ್ಥಾನದ ಹುಂಡಿಯಲ್ಲಿ ಮೂರು ಕೋಟಿ ಹದಿಮೂರು ಲಕ್ಷದ ಒಂಬೈನೂರ ಮೂವತ್ತೊಂದು ರೂಪಾಯಿ ಸಂಗ್ರಹವಾಗಿದೆ. ಇದರಲ್ಲಿ ಚಲಾವಣೆ ಇಲ್ಲದ ಎರಡ್ ಸಾವಿರ ನೋಟು ಇಪ್ಪತ್ತಾರು, ವಿದೇಶಿ ಡಾಲರ್ ಎರಡು, ಬಾಂಗ್ಲಾದೇಶದ ನೋಟು ಒಂದು, ನೇಪಾಳ ಕರೆನ್ಸಿ ಎರಡು, ಮಲೇಷಿಯಾ ಒಂದು ನೋಟುಗಳು ಸಹ ಹುಂಡಿಯಲ್ಲಿ ಸಂಗ್ರಹವಾಗಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ತಿಳಿಸಿದೆ.